ಸರಿ, ಹುಬ್ಳಿ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ಅಶೋಕ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಲೇಟ್ ಈವ್ನಿಂಗ್ ಒಂದು ಸೂಸೈಡ್ ಆಗಿದೆ. ಆ ವಿದ್ಯಾರ್ಥಿ ರಾಕೇಶ್ ಚಿಂಶಾಳ್ ಜಂಬಲ್ದಿನ್ನಿ ಅಂತ ಸುಮಾರು ಇಪ್ಪತ್ತೊಂದು ವರ್ಷ ವಯಸ್ಸು, ಪಿ ಬಿ ಕಾಲೇಜಲ್ಲಿದೆ, ಅದರಲ್ಲಿ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಥರ್ಡ್ ಇಯರ್ ಸ್ಟಡಿ ಮಾಡ್ತಾ ಇದ್ದಾನೆ. ಅವನು ಒ ಬಿ ಸಿ ಹಾಸ್ಟೆಲ್ ಇದೆ, ಆ ಹಾಸ್ಟೆಲಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಕಿಟಕಿಯಿಂದ ನೋಡಿದಾಗ ವಿದ್ಯಾರ್ಥಿಗಳಿಗೆ ಗೊತ್ತಾಗಿ ಆಮೇಲೆಲ್ಲ ಸೇರಿಕೊಂಡು ಅಲ್ಲಿದ್ದಂಥವ್ರು ಬಾಗಿಲು ಓಪನ್ ಮಾಡ್ಬಿಟ್ಟು ಅವನ್ನ ಕೆಳಗಿಳಿಸಿ ಬದುಕಿದ್ದಾನ ಅಂತ ನೋಡಿ ವೈರ್ ಕಟ್ ಮಾಡಿ ನಂತರದಲ್ಲಿ ಅವನ್ನ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ಮಾಡ್ತಾರೆ. ಹಾಸ್ಪಿಟಲ್ ಬ್ರಾಡ್ ಡೆಡ್ ಅಂತ ಹೇಳಿದ್ದಾರೆ. ಈ ಹುಡುಗ ಏನಿದ್ದಾನೆ ಮೂಲತಃ ತಾಳಿಕೋಟೆ, ಬಿಜಾಪುರ ಜಿಲ್ಲೆ ಅಲ್ಲಿ ಅವನು. ನಂತರ ಅಲ್ಲಿ ವಿದ್ಯಾರ್ಥಿಗಳು ಅವ್ರ ರೂಮ್ಮೇಟ್ಸ್ ಮತ್ತೆ ಅವರ ಅಕ್ಕಪಕ್ಕದ ರೂಮ್ನವರು ಅವ್ರ ಹತ್ರ ಎಲ್ಲ ಮಾತಾಡಿದಂಥ ಸಂದರ್ಭದಲ್ಲಿ ಅವನು ಈ ಏವಿಯೇಟರ್ ಅಂತ ಯಾವುದೋ ಒಂದು ಗೇಮ್ ಬರುತ್ತೆ, ಗೇಮಿಂಗ್ ಆ್ಯಪ್. ಸೊ ಅದರಲ್ಲಿ ಜಾಸ್ತಿ ಆಟ ಆಡ್ತಾ ಇದ್ದ, ಅದರಲ್ಲಿ ದುಡ್ಡು ಇನ್ವೆಸ್ಟ್ ಮಾಡಿದ್ದೀನಿ, ಸ್ವಲ್ಪ ಗೆದ್ದಿದ್ದೀನಿ, ಮತ್ತೆ ಕೆಲವು ಸಲ ಸೋತೆ ಅಂತೆಲ್ಲ ವಿದ್ಯಾರ್ಥಿಗಳ ಹೇಳ್ಕೊಂಡಿದ್ದ. ತುಂಬ ಲಾಸ್ ಆದ್ರೆ ಏನು ಮಾಡ್ತಾರೆ, ತುಂಬ ಲಾಸ್ ಆಗುತ್ತೆ ಅಷ್ಟೇ, ಲಾಸ್ ಆಗಲ್ಲ, ರಿಕವರ್ ಮಾಡ್ಕೊತೀನಿ ಅಂತೆಲ್ಲ ಹೇಳಿದ್ದಂತೆ. ಸೊ ಅವರ ತಾಯಿ ಮತ್ತೆ ಅವ್ರು ಬರ್ಲಿಕ್ಕೆ ಹೇಳಿದ್ರು. ಅದ್ರ ಮೇಲೆ ಪ್ರಕರಣ ದಾಖಲು ಮಾಡ್ಕೊಂಡು ತನಿಖೆ ಮಾಡಲಾಗುತ್ತೆ.
ಗ್ಯಾಬ್ಲಿಂಗ್ ಯುವಕರಿಗೆ.
ಅಲ್ಲ, ಬಹಳ ಸ್ಪಷ್ಟವಾಗಿ ನೋಡಿ, ಇದು ನಾನು ಆಸ್ ಎ ಪೊಲೀಸ್ ಇಲಾಖೆಯಲ್ಲಿ ಇಷ್ಟು ವರ್ಷ ಆಗಿರೋ ಅನುಭವದ ಆಧಾರದ ಮೇಲೆ ಗ್ಯಾಮ್ಲಿಂಗ್ ಮಾಡಿದವರು ಯಾರು ಉದ್ಧಾರ ಆಗಿರೋದು ಇತಿಹಾಸದಲ್ಲಿ ಉದಾಹರಣೆನೇ ಇಲ್ಲ. ಹೌದಲ್ಲ? ನಾವು ಬಹಳ ದೂರ ಹೋಗ್ಬೇಕಾಗಿಲ್ಲ, ಈ ಮಹಾಭಾರತದಲ್ಲಿ ಇಡೀ ರಾಜ್ಯನೇ ಕಳ್ಕೊತಾರೆ. ಹಂಗಾಗಿ ಗ್ಯಾಮ್ಲಿಂಗ್ ಯಾವುದೇ ಎನಿ ಫಾರ್ಮ್ಸ್, ಇಸ್ಪೀಟ್ ಇರ್ಬೋದು, ಮಟ್ಕ ಇರ್ಬೋದು, ಕ್ರಿಕೆಟ್ ಬೆಟ್ಟಿಂಗ್ ಇರ್ಬೋದು, ಅಥವಾ ಈ ಥರ ಗೇಮಿಂಗ್ ಆ್ಯಪ್ಸ್ಗಳಲ್ಲಿ ಇರ್ಬೋದು, ಬೇರೆ ಬೇರೆ ಆನ್ಲೈನಲ್ಲಂತೂ ಸಾಕಷ್ಟು ಯಾವ್ದ್ರಲ್ಲೂ ಹಣ ಕಳ್ಕೊಂಡು ಆಡೋವಂಥದ್ದು ಯಾವ್ದು ಆಡಕ್ಕೆ ಹೋಗ್ಬೇಡಿ. ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ನಾನು ಸಂದೇಶ ಕೊಡೋಕೆ ಇಷ್ಟಪಡೋದು, ನಿಮಗೆ ತಿಂಗಳ ಮೇಂಟೆನೆನ್ಸಿಗೆ ಎರಡು ಸಾವಿರ ಮೂರು ಸಾವಿರ ಅದು ಕಷ್ಟಪಟ್ಟು ಹೊಂದಿಸಿ ಕಳಿಸ್ತಾ ಇರ್ತಾರೆ. ಅದ್ರಲ್ಲಿ ಯಾವುದೋ ಒಂದು ಈ ಬಿಗಿನರ್ಸ್ ಲಕ್ ಅಂತ ಇರುತ್ತೆ, ಹೊಸದಾಗಿ ಆಡಿದಾಗ.